ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, Rahul Gandhi ಅಂತ ಒಬ್ಬ ವಿಪಕ್ಷ ನಾಯಕ ಇದ್ದಾನೆ. ಈತನಿಗೆ ಈ ದೇಶದ ಮೇಲೆ ಯಾವುದೇ ಒಳ್ಳೆಯ ಅಭಿಪ್ರಾಯ ಇಲ್ಲ. ಈತ ದೇಶದ್ರೋಹಿ ಅನ್ನೋದರಲ್ಲಿ ಯಾವುದೇ ತಪ್ಪಿಲ್ಲ ಕಣ್ರೆ. ಯಾಕಂದರೆ ಈ Rahul Gandhi ನಾಲ್ಕು ದಿನಗಳ ಹಿಂದೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದ. ಅದೇನೆಂದರೆ, ನಾವು ಭಾರತದ ವಿರುದ್ಧ ಹೋರಾಡಬೇಕು ಅಂತ. ಈ ಮನುಷ್ಯ ಹಾಗಾದರೆ ಏನು ಸಂದೇಶವನ್ನು ಯಾರಿಗೆ ಕೊಡೋಕೆ ಹೊರಟಿದ್ದಾನೆ ಗೊತ್ತಿಲ್ಲ. ಹಾಗಾದರೆ ನಕ್ಸಲೈಟ್ಸ್ಗೆ ಇಲ್ಲ ಉಗ್ರರಿಗೆ ಇವರಿಗೆಲ್ಲ ನೀವು ಮಾಡ್ತಿರೋದು ಸರಿ, ಇದನ್ನೇ ಮಾಡ್ರಪ್ಪ ಅಂತ ಸಂದೇಶವನ್ನು ಕೊಡ್ತಿದ್ದಾನ ಗೊತ್ತಾಗ್ತಿಲ್ಲ. ಇಲ್ಲ ಭಾರತದ ವಿರುದ್ಧ ಇರೋರೆಲ್ಲ ಸರಿ ಅಂತಾನ? ಈತ ಯಾರಿಗೆ ಇಂತಹ ಒಂದು ಮಾತನ್ನು ಹೇಳ್ತಾನೆ? ಅದನ್ನು ಕೇಳಿಸಿಕೊಂಡು ಎಲ್ಲರೂ, ಅಂದರೆ Congress ನ ಪ್ರಮುಖ ನಾಯಕರು ಅಲ್ಲಿದ್ರಲ್ಲ, ಅವರು ಯಾಕೆ ಸುಮ್ಮನೆ ಕೂತ್ಕೊಂಡಿದ್ರು? ಇವರೆಲ್ಲರ ತಲೆಯಲ್ಲಿ ಅವನು ಮಾತಾಡಿದ್ದೇ ಸರಿ ಅನ್ನಿಸ್ತಾ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕೇವಲ ಸಂವಿಧಾನವನ್ನು ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಾ ಇದ್ರೆ ಆಗಲ್ಲ, ಅದನ್ನು ಓದಬೇಕು, ಅದರಲ್ಲಿ ಇರೋದನ್ನು ಅರ್ಥ ಮಾಡ್ಕೋಬೇಕು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದನ್ನು ಹೇಳ್ತೀನಿ. Rahul Gandhi ಒಂದು ಹೇಳಿಕೆಯನ್ನು ಕೊಡ್ತಾರೆ, ಅದು ಅವರ Congress ನ ಒಂದು ಹೊಸ ಕಟ್ಟಡ ಉದ್ಘಾಟನೆ ಮಾಡುವಂತಹ ಸಂದರ್ಭದಲ್ಲಿ. ಅದು we are now fighting Indian states itself ಅಂತ. ಇದರ ಬಗ್ಗೆ ಪ್ರತಿಯೊಬ್ಬ ಭಾರತೀಯನು ಮಾತಾಡಬೇಕಿತ್ತು. ಆದರೆ ಏನೂ ಆಗಿಲ್ಲ ಅನ್ನೋ ರೀತಿ ಜನರು ಸುಮ್ಮನೆ ಆಗಿದ್ದಾರೆ. ಆದರೆ ನಾವು ಇದರ ಬಗ್ಗೆ ಯೋಚನೆ ಮಾಡಬೇಕು ಗೆಳೆಯರೆ. ಸರ್ಕಾರದ ವಿರುದ್ಧ, ಒಂದು ಯೋಜನೆ ವಿರುದ್ಧ, ಇಲ್ಲ ಪಾಲಿಸಿಗಳ ವಿರುದ್ಧ ಹೋರಾಡೋದು ಅಂದರೆ ಓಕೆ, ಜನರಿಗೆ ಇದ್ಯಾವುದೋ ಸಿಗ್ತಿಲ್ಲ, ಅದನ್ನು ತಲುಪಿಸಬೇಕು, ಸರಿಯಾಗಿ ಎಲ್ಲವನ್ನ ಮಾಡಬೇಕು ಅನ್ನೋದು ಸರಿ. ಆದರೆ ಭಾರತ ದೇಶದ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ ಈತ ಹೇಳಿದ್ದು. ಇಂಥ ಹೇಳಿಕೆ ಒಬ್ಬ ವಿಪಕ್ಷ ನಾಯಕನಾಗಿ ಕೊಡೋದು ಎಷ್ಟು ಸರಿನ್ರಿ? ವಿಪಕ್ಷ ನಾಯಕ ಅಂದರೆ ಸಣ್ಣ ಸ್ಥಾನ ಅಲ್ಲ, ಒಬ್ಬ ಕ್ಯಾಬಿನೆಟ್ ಮಂತ್ರಿಯ ಸ್ಥಾನಮಾನ ಅದಕ್ಕಿದೆ. ಇದನ್ನು Leader of Opposition Act nineteen seventy seven ಹೇಳುತ್ತೆ. ಇದರ ಜೊತೆಗೆ ಮುಖ್ಯವಾಗಿ ನೇಮಕವಾಗಿರೋ ಸಮಿತಿ ಏನಿವೆ ಅಂದರೆ C B I, E D, Election Commission, ಇದರಲ್ಲಿ ವಿಪಕ್ಷ ನಾಯಕರು ಕೂಡ ಸದಸ್ಯರಾಗಿರ್ತಾರೆ. ದೇಶದ ಎಷ್ಟೋ ಮುಖ್ಯ ನಿರ್ಧಾರ ಅಥವಾ ನಿರ್ಣಯಗಳಲ್ಲಿ ಇವರು ಭಾಗಿಯಾಗಿರ್ತಾರೆ. ಇಂತಹ ಸ್ಥಾನದಲ್ಲಿ ಇರೋ ವ್ಯಕ್ತಿ ಇಂತಹ ಹೇಳಿಕೆಯನ್ನು ಕೊಡಬಹುದೇಂದ್ರೆ? ಗೆಳೆಯರೆ, ಎಲ್ಲ ಕಡೆಯಿಂದ ಕೇಳಿ ಬರ್ತಿರೋ ಮಾತು ಅಂದರೆ ಅದು ಜಾರ್ಜ್ ಸೊರೋಸ್ ಪ್ರಪಂಚದ ಬೇರೆ ದೇಶಗಳನ್ನು ಅಸ್ಥಿರಗೊಳಿಸೋ ಪ್ರಯತ್ನ ಮಾಡ್ತಿದ್ದಾನೆ, ಜೊತೆಗೆ ಅಲ್ಲಿನ ರಾಜಕೀಯ ವ್ಯಕ್ತಿಗಳಿಗೆ ಹಣ ಕೊಟ್ಟು ಎನ್ ಜಿ ಒಗಳ ಮೂಲಕ ಸಹಾಯ ಮಾಡೋದು, ಬೇರೆ ಚಟುವಟಿಕೆಗಳ ಮೂಲಕ ಫಂಡಿಂಗ್ ಮಾಡ್ತಿರೋದು ಜಗಜ್ಜಾಹೀರಾಗಿರೋ ವಿಷಯ. ಅದೇ ರೀತಿ ನಮ್ಮ ದೇಶದಲ್ಲೂ ಕೂಡ ಜಾರ್ಜ್ ಸೊರೋಸ್ನ ಇಂಥ ಎಲ್ಲ ಷಡ್ಯಂತ್ರಗಳನ್ನು ನಡೆಸ್ತಾ ಇದ್ದಾನೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಿದೆ. ಇದು ಸಾಲದು ಅಂತ ಜಾರ್ಜ್ ಸೋರೋಸ್ ಖುದ್ದು ಈ ಸರ್ಕಾರ ತೆಗಿಬೇಕು ಅಂತ ಕೂಡ ಹೇಳಿದ್ದ. ಅದಕ್ಕೆ ಒಂದು ಆಫರನ್ನು ಕೂಡ ಕೊಟ್ಟಿದ್ದ.
ಇದೆಲ್ಲವನ್ನು ನೋಡಿದರೆ ಎನ್ ಜಿ ಒಗಳು, ಅರ್ಬನ್ ನಕ್ಸಲರು ಏನಿದ್ದಾರೆ ಇವರಿಗೆ ಫಂಡಿಂಗ್ ಮಾಡ್ತಾರೆ. ಈ ಗುಂಪುಗಳನ್ನೇ ಇಟ್ಕೊಂಡು ದೇಶದಲ್ಲಿ ಒತ್ತಡದ ತಂತ್ರಗಳನ್ನು ಮಾಡ್ತಾರೆ. ಇದಕ್ಕೆಲ್ಲ ಪೂರಕವಾಗಿ ರಾಹುಲ್ ಗಾಂಧಿಯ ಹೇಳಿಕೆ ಬರುತ್ತೆ ಅಂದರೆ ಇದು ತಪ್ಪು ಕಂಡ್ರೆ. ಇದು ಮೇಲ್ನೋಟಕ್ಕೆ ಬಾಲಿಶವಾದದ್ದು, ಅಪ್ರಬುದ್ಧತೆ ಅನ್ಸುತ್ತೆ. ಆದರೆ ಇದು ಬೇಜವಾಬ್ದಾರಿತನ ಅಥವಾ ಇನ್ನೇನೋ ಅಲ್ಲ, ಇದು ಜವಾಬ್ದಾರಿಯೇ ಇಲ್ಲದ ಬೇಜವಾಬ್ದಾರಿತನ ಅನ್ನೋ ರೀತಿ ಕಾಣಿಸುತ್ತೆ. ಆದರೆ ಇದು ಅಷ್ಟೇ ಅಲ್ಲ ಕಣ್ರಿ. ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಸೆಕ್ಷನ್ ಒನ್ ಫಾರ್ಟಿ ನೈನ್ ಹೇಳುತ್ತೆ, waging war against the government of India ಅಂತ. ಆದರೆ ಈ Rahul Gandhi ಇನ್ನೂ ಮುಂದೆ ಹೋಗ್ತಾರೆ, ಹೋಗಿ states of India itself ಅಂತ ಹೇಳ್ತಾರೆ. ಅಂದರೆ ಒಂದು ಸಲ ಯೋಚನೆ ಮಾಡ್ರಿ, ಸರ್ಕಾರದ ವಿರುದ್ಧ ಯುದ್ಧ ಮಾಡಿದರೆ ಅದಕ್ಕೆ ಶಿಕ್ಷೆಗಳಿವೆ, ಅದಕ್ಕೆ ತಯಾರಿಯನ್ನು ಮಾಡಿದರೆ ಜೀವನ ಪೂರ್ತಿ ಜೈಲಲ್ಲಿ ಕೊಳಿಬೇಕಾಗತ್ತೆ. ಆದರೆ ಈಗ ದೇಶದ ವಿರುದ್ಧವೇ ನಾನು ಸಮರ ಮಾಡ್ತಾ ಇದ್ದೀವಿ, ಮಾಡಬೇಕು ಅಂತ ಹೇಳ್ತಾನೆ ಅಂದರೆ ಇನ್ನು ಎಂತಹ ದೊಡ್ಡ ಅಪರಾಧ ಅಂತ ಯೋಚನೆ ಮಾಡಿ. ಒಬ್ಬ ಸಂಸತ್ ಸದಸ್ಯ ಆಗಬೇಕಾದ್ರೆ ಚುನಾವಣೆಗೆ ನಿಲ್ಲೋವಾಗಲೇ ಪ್ರಮಾಣ ವಚನ ತಗೋಬೇಕು. ನಾನು ಭಾರತದ ಸಂವಿಧಾನ, ಭಾರತದ ಸಾರ್ವಭೌಮತ್ವ, ಭಾರತದ ಅಖಂಡತೆಯನ್ನು ಕಾಪಾಡ್ತೀನಿ ಅಂತ. ಕೇವಲ ಚುನಾವಣೆಗೆ ನಿಲ್ಲುವಾಗ ಮಾತ್ರ ಅಲ್ಲ ಕಣ್ರಿ, ಚುನಾವಣೆ ಗೆದ್ದು ಬಂದ ನಂತರ ಪಾರ್ಲಿಮೆಂಟಲ್ಲಿ ಸದಸ್ಯ ಆಗಬೇಕಾದರೂ ಕೂಡ ಪ್ರಮಾಣ ವಚನ ತಗೋಬೇಕು. ಆದರೆ ಈ ಮನುಷ್ಯ ಮಾತ್ರ ಕೇವಲ ಒಂದು ತೆವಲಿಗೆ ತೀಟೆ ತೀರಿಸಿಕೊಳ್ಳೋಕೆ ಈ ಎಲ್ಲ ಅಧಿಕಾರವನ್ನು ದುರುಪಯೋಗ ಮಾಡಿಕೊಳ್ತಾ ಇದ್ದಾನೆ ಅಷ್ಟೇ. ಅದನ್ನು ಸರಿ ಅಂತ ಕೆಲವರು ಕಮೆಂಟ್ಸ್ ಹಾಕ್ತಾರೆ ಈಗಲೂ ಕೂಡ. ಅಂತಹ ಗುಲಾಮರು ಇದ್ದೇ ಇರ್ತಾರೆ ಬಿಡಿ. ಅವರನ್ನು ನಾನು ನಿಜ ಭಾರತೀಯರು ಅಂತ ಯಾವತ್ತೂ ಪರಿಗಣಿಸಲ್ಲ. ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನ ಇದೆಲ್ಲದಕ್ಕೂ ವ್ಯತಿರಿಕ್ತವಾಗಿ ರಾಹುಲ ಮಾತಾಡಿದ್ದಾನೆ ಅಂದಮೇಲೆ ಅದು ಅಕ್ಷಮ್ಯ ಅಪರಾಧ ಅಲ್ವೇನ್ರಿ? ಇದು ಕೇವಲ ಕಾನೂನು ಅಥವಾ ಕಾನೂನಿಗೆ ವಿರುದ್ಧನ ಅನ್ನೋದಷ್ಟೇ ಅಲ್ಲ, ಇದು ಇನ್ನೂ ಮೇಲಕ್ಕೆ ಹೋಗಿದೆ. ಒಂದು ಸ್ಥಾನದಲ್ಲಿ ಕೂತ್ಕೊಂಡು ಈ ರೀತಿ ಮಾತಾಡಿದರೆ ಬೇರೆಯವರಿಗೆ ಏನು ಸಂದೇಶ ಕೊಡ್ತಾನೆ? ಪುಂಡರಿಗೆ, ಪೋಖರಿಗಳಿಗೆ ಮತ್ತು ದೇಶದ ವಿರುದ್ಧ ಯೋಚನೆ ಮಾಡೋರಿಗೆ, ಷಡ್ಯಂತ್ರ ಮಾಡ್ತಾ ಇರೋರಿಗೆ ಒಂದು ಪುಷ್ಟಿ ಕೊಟ್ಟ ಹಾಗಲ್ವೇನ್ರಿ? ಯಾಕಂದರೆ ಒಬ್ಬ ವಿಪಕ್ಷ ನಾಯಕನೇ ಭಾರತದ ವಿರುದ್ಧವೇ ನನ್ನ ಹೋರಾಟ ಅಂದರೆ ನಕ್ಸಲ್ಗಳು, ಉಗ್ರರು ಇವರಿಗೆಲ್ಲ ಧೈರ್ಯ ಕೊಟ್ಟ ಹಾಗಲ್ವೇನ್ರಿ? ಇದನ್ನೆಲ್ಲ ನೋಡಿದರೆ ಬಾಯಿ ತಪ್ಪಿ ಮಾತಾಡಿರೋದಲ್ಲ, ಒಳಗೆ ಇದ್ದದ್ದು ನೀಟಾಗಿ ಹೊರಗೆ ಬಂದಿದೆ ಅಷ್ಟೇ. ನಾವು ಅಧಿಕಾರದಲ್ಲಿ ಇಲ್ಲದೆ ನಮಗೆ ಬೇಕಾದ ರೀತಿ ನಡೆದುಕೊಳ್ಳೋಕೆ ಆಗದೇ ಇದ್ದರೆ ದೇಶದ ವಿರುದ್ಧವೂ ನಾವು ಹೋರಾಟ ಮಾಡ್ತೀವಿ ಅನ್ನೋದು ಎದ್ದು ಕಾಣ್ತಾ ಇದೆ. ಮತ್ತು ಇದು ಪ್ರತ್ಯೇಕವಾದ ಹೇಳಿಕೆ ಅಲ್ಲ ಕಣ್ರಿ, ನಾವು ನೋಡಿದರೆ ಗೊತ್ತಾಗುತ್ತೆ ಭಾರತದ ಹೊರಗೆ ಕೂಡ ಎಷ್ಟೋ ಸಲ ಈ ಮನುಷ್ಯ ಭಾರತೀಯ ನಾಗರಿಕರ ಮತ್ತು ಭಾರತದ ಅಖಂಡತೆಯನ್ನೇ ಪ್ರಶ್ನೆ ಮಾಡ್ತಾನೆ. ಇತ್ತೀಚೆಗೆ ಅಮೆರಿಕಕ್ಕೆ ಹೋದಾಗ ಹೇಳ್ತಾನೆ, ಸಿಖ್ಖರಿಗೆ ಭಾರತದಲ್ಲಿ ತಮ್ಮ ಮತ ವೇಷಭೂಷಣಗಳನ್ನು ಇಟ್ಕೊಂಡು ಬದುಕೋಕೆ ಆಗ್ತಿಲ್ಲ ಅಂತ. ನೋಡ್ರಿ, ಇದು ಎಷ್ಟು ಸುಳ್ಳಿನ ಹೇಳಿಕೆ.
ಒಬ್ಬ ಅಯೋಗ್ಯ ಆದ ಭಾರತೀಯನಿಗೂ ಗೊತ್ತಾಗುತ್ತೆ. ಆದರೆ ಈ Congress ನ ಗುಲಾಮರಿಗೆ ಗೊತ್ತಾಗ್ತಾ ಇಲ್ಲ ಅನಿಸುತ್ತೆ ಕಣ್ರಿ. ಈ ರೀತಿ ಮಾತಾಡಿದರೆ ಭಾರತಕ್ಕೆ ಈತ ಕಳಂಕ ತಂದ ಹಾಗೆ. ಇದನ್ನೇ ಉಪಯೋಗಿಸಿಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಸಣ್ಣವನಾಗ್ತಾನೆ. ಇಂತಹ ಅಯೋಗ್ಯರೇ ಭಾರತದಲ್ಲಿ ಇರಬಹುದು ಅಂತ ಅವರು ಕೂಡ ಬೇರೆ ದೇಶದವರು ಯೋಚನೆಯನ್ನು ಮಾಡಬಹುದಲ್ವೇನ್ರಿ? ಇಲ್ಲಿ ಸತ್ಯ ಇದ್ದರೆ ಪರವಾಗಿಲ್ಲ, ಈತ ಹೇಳೋದ್ರಲ್ಲಿ ಸತ್ಯ ಇರೋದೇ ಇಲ್ಲ. ಇವರ ಅಪ್ಪ ರಾಜೀವ್ ಗಾಂಧಿ ದೆಹಲಿಯಲ್ಲಿ ಸಿಖ್ಖರ ನರಮೇಧ ಮಾಡಿಸಿದ್ದು ಯಾರೂ ಇನ್ನೂ ಮರೆತಿಲ್ಲ. ಆದರೆ ಅದೇ ಸಿಖ್ಖರನ್ನು ಇಟ್ಕೊಂಡು ಬಾಯಿಗೆ ಬಂದ ಹಾಗೆ ವಿದೇಶದಲ್ಲಿ ಕೂತ್ಕೊಂಡು ಹೇಳಿಕೆಯನ್ನು ಕೊಟ್ಕೊಂಡು ಮಾತಾಡ್ತಾನೆ ಅಂದರೆ ಇವನಿಗೆ ಏನು ಹೇಳಬೇಕ್ರಿ? ನಾವೆಲ್ಲರೂ ನೋಡ್ತಾನೆ ಇದ್ದೀವಿ. ಇನ್ನೊಂದು ಕಡೆ ಜಾತಿ ಹೆಸರಲ್ಲಿ ದೇಶ ಒಡೆಯೋ ಪ್ರಯತ್ನ ಕಳೆದ ಚುನಾವಣೆಯಿಂದ ಮಾಡ್ತಾನೇ ಬಂದಿದ್ದಾನೆ. ಇವನನ್ನು ಮೆಚ್ಚಿಸೋಕೆ Congress ಅಧಿಕಾರದಲ್ಲಿರೋ ರಾಜ್ಯ ಸರ್ಕಾರಗಳು ಅದೇ ಕೆಲಸವನ್ನು ಮಾಡ್ತಿವೆ. ಇದೆಲ್ಲವೂ ಏನು ತೋರಿಸುತ್ತೆ ಅಂದರೆ ಈ ಹೇಳಿಕೆ ಡಿಸೈನ್ ಮಾಡಿಯೇ ಕೊಟ್ಟಿರೋದು. ಅಂದರೆ ಹೇಗೆ ಹೇಳಬೇಕು, ಹೇಗೆ ಹೇಳಿಕೆಯನ್ನು ಕೊಡಬೇಕು ಅನ್ನೋದನ್ನು ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ಕೊಟ್ಟಿದ್ದಾನೆ. ಇದು ಕೇವಲ ಬೇಜವಾಬ್ದಾರಿ, ಬಾಲಿಶ, ಅಪ್ರಬುದ್ಧತೆ ಅಲ್ಲ. ಈತನಿಗೆ ಬುದ್ಧಿ ಇಲ್ಲ, ತಿಳಿದಿಲ್ಲ ಅನ್ನೋದಂತೂ ಶುದ್ಧ ಸುಳ್ಳು. ಇದು ಪ್ರೀ ಪ್ಲ್ಯಾನ್. ಏನು ಮಾತಾಡಬೇಕು, ಎಲ್ಲಿ ಅನ್ನೋದನ್ನು ಈತ ನೋಡಿಕೊಂಡೇ ಮಾಡ್ತಾ ಇದ್ದಾನೆ. ಒಬ್ಬ ವಿಪಕ್ಷ ನಾಯಕ ಕೇವಲ ಸಂವಿಧಾನ ಹಿಡ್ಕೊಂಡು ಅಡ್ಡಾಡ್ತಿದ್ರೆ ಆಗಲ್ಲ, ಅದರ ಅಂತರಾತ್ಮವನ್ನು ಅರ್ಥ ಮಾಡ್ಕೋಬೇಕಾಗತ್ತೆ ಕಣ್ರಿ. ಸಾರ್ವಭೌಮತ್ವಕ್ಕೆ ಧಕ್ಕೆ ಬಂದರೆ ಬರದ ರೀತಿ ನಡ್ಕೋಬೇಕಾಗತ್ತೆ. ಈ ಹಿಂದೆ ಕೂಡ ಪೆಗಾಸಸ್, ಹಿಂಡನ್ಬರ್ಗ್, ರಫೇಲ್ ಹಗರಣ ಇದೆಲ್ಲದಕ್ಕೂ ಯಾವುದೇ ದಾಖಲೆ ಇಲ್ಲದೆ, ಸಾಕ್ಷಿಗಳೇ ಇಲ್ಲದೆ ಹಿಂಡನ್ಬರ್ಗ್ ಮಾಡಿದ ವರದಿಯನ್ನು ಇಟ್ಕೊಂಡು ಮಾತಾಡ್ತಿದ್ದ. ಕೊನೆಗೆ ಈಗ ನೋಡಿದರೆ ಆ ಹಿಂಡನ್ಬರ್ಗ್ ಅನ್ನೋ ಸಂಸ್ಥೆಯೇ ಮುಚ್ಕೊಂಡು ಹೋಯ್ತು. ಹೋಗಲಿ, ಇವನು ಹೇಳೋದ್ರಲ್ಲಿ ಸತ್ಯ ಆದರೂ ಇದೆಯಾ ಅಂದರೆ ಅದು ಕೂಡ ಇರಲ್ಲ ಕಣ್ರೆ. ಒಟ್ಟಿನಲ್ಲಿ ಈತ ಜೋಕರ್ ಅಲ್ಲ. ಎಲ್ಲರೂ ಅಂದುಕೊಳ್ತಾರೆ ಕೆಲವೊಮ್ಮೆ ಈತ they joker ಅಂತ. ಆದರೆ ಇವನು ದೇಶಕ್ಕೆ ಯಾವತ್ತಿದ್ರೂ ಡೇಂಜರ್ ಅನ್ನೋದು ನೀವು ನೋಡಿದರೆ, ಸರಿಯಾಗಿ ನೋಡಿದರೆ ಗೊತ್ತಾಗತ್ತೆ. ಇನ್ನು ಇದನ್ನೆಲ್ಲ ನೋಡಿಕೊಂಡು ಕುತ್ಕೊಂಡಿರೋ mallikarjun ಅಥವಾ ಅಲ್ಲಿ ಇದ್ದ Congress ನ ನಾಯಕರು ಏನು ನಾಯಿಗಳ ಹಾಗೆ ಅವನು ಅಲ್ಲಿ ಹಾಕಿದ್ದನ್ನು ತಿನ್ನೋಕೆ ಹೋಗಿದ್ರಾ? ನಮ್ಮ ರಾಜ್ಯ ಸರ್ಕಾರದಿಂದ ಕೂಡ C M D C M ಹೋಗಿದ್ರು ಕಣ್ರಿ ಈ Congress ನ ಆಫೀಸ್ ಉದ್ಘಾಟನೆಗೆ. ಒಂದು ಮಾತನ್ನು ಕೂಡ ಈ ವಿಷಯದ ಬಗ್ಗೆ ಯಾರೂ ಮಾತಾಡಲೇ ಇಲ್ಲ ಕಣ್ರಿ. ಇವನು ಯಾವ ಸೀಮೆ ನಾಯಕರೋ ಗೊತ್ತಿಲ್ಲ. ಹೋಗಲಿ, Congress ನ ನಾಯಕರು ಅನ್ನೋದನ್ನು ಬದಿಗಿಡಿ, ಇವರೆಲ್ಲ ಭಾರತೀಯರಲ್ವಾ, ಇವರೆಲ್ಲ ಭಾರತೀಯರ ಅಂತ ಒಂದು ಅನುಮಾನ ಬರುತ್ತೆ. ಬೇರೆಯದಕ್ಕೆ ಸುಳ್ಳು ಹೇಳೋ ಈ ನಾಯಕರು Rahul Gandhi ದೇಶದ ವಿರುದ್ಧ ಹೋರಾಡ್ತೀನಿ ಅಂದಾಗ ಯಾಕೆ ಅದನ್ನು ಕೇಳಿಸಿಕೊಂಡು ಬಂದರು? ಭಯ ಕಂಡ್ರೆ. ನಾಳೆ ಏನಾದರೂ ಇವರಿಗೆ ಸಿ ಎಂ ಇಲ್ಲ ಅಂದರೆ ಬೇರೆ ಖಾತೆಗಳನ್ನು ಕೊಡದೇ ಇದ್ದರೆ ಅಂತ. ಅಧಿಕಾರ ಸಿಗುತ್ತೆ ಅಂದರೆ Congress ನಲ್ಲಿ ಕಕ್ಕ ತಿನ್ನೋರು ಬಹಳಷ್ಟು ಜನ ಇದ್ದಾರೆ ಬಿಡಿ. ಅದಕ್ಕೆ ಈ Congress ಪಕ್ಷವನ್ನು ಕಕ್ಕ ತಿನ್ನೋ ಪಕ್ಷ ಅನ್ನೋದನ್ನು ನಾವೊಂದು ನಾಮಕರಣ ಮಾಡಿಬಿಟ್ರೆ ಒಳ್ಳೆಯದು ಅನಿಸುತ್ತೆ. ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ ಇದು ಕಕ್ಕ ತಿನ್ನುವ ಪಕ್ಷ ಅಂತ. ಅಲ್ಲಿರೋ ನಾಯಕರು ನಕಲಿ ಗಾಂಧಿಗಳ ಗುಲಾಮರು ಅನ್ನೋದರಲ್ಲಿ ಯಾವುದೇ ಹಿಂಜರಿಕೆ ಇಲ್ಲ ಕಣ್ರಿ ಮಾತಾಡೋದಕ್ಕೆ. ಇದಕ್ಕೂ ಬಹಳಷ್ಟು ಕಮೆಂಟ್ಸ್ ಬರ್ತವೆ, ಏನ್ರಿ ಗುಲಾಮರು ಅಂತೀರಿ ಅಂತ.
ಕೆಲವರು ಅವರಿಗೆ ವೋಟ್ ಹಾಕಿದವ್ರಿಗೂ ಪಾಪ ಈಗ ಅದು ಕಾಡ್ತಾ ಇದೆ, ನಾನು ಗುಲಾಮ ಆಗಿ ವೋಟ್ ಹಾಕಿಬಿಟ್ಟೆ ಅಂತ. ಹಾಗಾಗಿ ಅದು ಕಮೆಂಟ್ಸ್ ಬರಬೇಕು, ಬಂದರೆ ಒಳ್ಳೆಯದು. ಇನ್ನು ಗುಲಾಮರನ್ನ ಗುಲಾಮರು ಅನ್ನೋದೇ ಇನ್ನೇನು ದೇಶಪ್ರೇಮಿಗಳು ಅಂತಾರೇನ್ರಿ? ಈ ಒಂದು ವಿಷಯದ ಬಗ್ಗೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, Rahul Gandhi ದೇಶದ ವಿರುದ್ಧವೇ ಹೋರಾಟ ನಡೆಸಬೇಕು ಅಂದಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.